ಈಗ ನಾನು ಹೇಳೋಕೆ ಹೊರಟಿರುವವರ ಸ್ಟೋರಿ ಯಾವ ಹೀರೋಗಿಂತ ಏನ್ ಕಮ್ಮಿ ಇಲ್ಲ. ಹೀರೋ ಅಷ್ಟೇ ಖ್ಯಾತಿಯನ್ನ ಪಡ್ಕೊಂಡು ಸಖತ್ತು ಫೇಮಸ್ ಆಗಿದ್ದಂತ ಖಡಕ್ ಪೊಲೀಸ್ ಇನ್ಸ್ಪೆಕ್ಟರ್ ಬಗ್ಗೆ ಇವತ್ತು ನಾನು ಮಾತನಾಡ್ತಾ ಇದ್ದೀನಿ. ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತಾನೆ ಖ್ಯಾತಿಯನ್ನ ಪಡ್ಕೊಂಡಿರುವ ಗ್ಯಾಂಗ್ಸ್ಟರ್ ಗಳನ್ನ ಇನ್ನು ಮುಂದೆ ನೋಡದೆ ಶೂಟ್ ಔಟ್ ಮಾಡುವಂತ ಮೂಲಕ ಇವತ್ತು ಆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅನ್ನೋ ಬಿರುದನ್ನ ಪಡ್ಕೊಂಡಿರುವಂತ ನಮ್ಮ ಹೆಮ್ಮೆಯ ಕನ್ನಡಿಗ, ಮುಂಬೈನ ಹಿರಿಯ ಪೊಲೀಸ್ ಇನ್ಸ್ಪೆಕ್ಟರ್ daya nayak. Daya Nayak ಅವರು ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ರೂ ಕೂಡ ಇವ್ರ ಬಗ್ಗೆ ಗೊತ್ತಿರತ್ತೆ. ನೀವು ನಂಬೋದಿಲ್ಲ, ಇವ್ರ ಬಗ್ಗೆ ಸಿನಿಮಾಗಳು ಕೂಡ ಬಂದಿದೆ, ನೀವು ಕೂಡ ನೋಡಿರ್ತೀರ. ಆ ಸಿನಿಮಾಗಳು ಯಾವ್ದು, ಅವ್ರ ಜೀವನ ಹೇಗಿತ್ತು, ಅಷ್ಟು ಈಸಿಯಾಗಿ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಆದ್ರ, ಇದನ್ನೆಲ್ಲವನ್ನೂ ಕೂಡ ಮುಂದೆ ಹೇಳ್ತಾ ಹೋಗ್ತೀನಿ. ಯಾಕೆ ನಾನು ಇವತ್ತು ಇವ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ ಗೊತ್ತಾ? ನಿನ್ನೆ ಜುಲೈ 30 ನಿವೃತ್ತಿಯನ್ನ ಪಡ್ಕೊಂಡಿದ್ದಾರೆ. ಅದಕ್ಕೂ 2 ದಿನ ಮುಂಚೆ ಮಹಾರಾಷ್ಟ್ರ ಸರ್ಕಾರ ಅವರಿಗೆ ACP ಹುದ್ದೆಗೆ ಬಡ್ತಿಯನ್ನ ಕೂಡ ಕೊಟ್ಟಿದೆ. ಸೊ ಸತತವಾಗಿ ಅವರ ಜೀವನವನ್ನೇ ಒಂದ್ ರೀತಿಯಾಗಿ ಸೇವೆ, ಜನಗಳ ಸೇವೆಯನ್ನ ಮಾಡ್ಕೊಳ್ಳೋದಕ್ಕೆ, ಈ ಪಾತಾಕಿಗಳು ಏನಿದ್ರು ಆ ಪಾತಾಕಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಮುಡಿಪಾಗಿಟ್ಟಂತ ಖಡಕ್ ಪೊಲೀಸ್ ಇನ್ಸ್ಪೆಕ್ಟರ್ daya nayak ಅವರು. ಒಂದ್ ರೀತಿಯಾಗಿ ಆ ಪಾತಾಕಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದಂತ ಒನ್ ಅಂಡ್ ಓನ್ಲಿ ಆಫೀಸರ್ ಅಂತ ಹೇಳಿದ್ರೆ daya nayak ಅವರು ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಅಷ್ಟು ಖಡಕ್ ಪೊಲೀಸ್ ಆಗಿದ್ರು. ಹೀರೋಗಳ ಜೀವನ ಒಂದು ತೆರೆ ಮೇಲೆ ನಾವು ಕಥೆಯನ್ನ ನೋಡಿದ್ರೆ ಇದು ರಿಯಲ್ ಲೈಫ್ ಸ್ಟೋರಿ ಆಗಿರುತ್ತೆ. ಈಗ ಹೀರೋಗಳು ಏನ್ ಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ ಅಷ್ಟೇ ಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ daya nayak ಅವರು. ಹಾಗಾದ್ರೆ ಅವ್ರ ಜೀವನ ಹೇಗಿತ್ತು, ಹೇಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಆದ್ರು, ಅಷ್ಟು ಈಸಿ ಆಗಿತ್ತಾ? ಖಂಡಿತವಾಗ್ಲೂ ಇಲ್ಲ. ಹೇಳ್ತಾ ಹೋಗ್ತೀನಿ ಮುಂದೆ. ಮೂಲತಃ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಎಣ್ಣೆಹೊಳೆಯವರು daya nayak ಅವರಾಗಿರ್ತಾರೆ. 1995ರಲ್ಲಿ ಮಹಾರಾಷ್ಟ್ರದ ಜುಹು ಪೊಲೀಸ್ ಠಾಣೆಯಲ್ಲಿ ಅವರ ಜೀವನವನ್ನ ಆರಂಭ ಮಾಡ್ತಾರೆ. 3 ದಶಕಗಳ ಕಾಲ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆಯನ್ನ ಸಲ್ಲಿಸ್ತಾರೆ. ನೀವು ನಂಬೋದಿಲ್ಲ ವೀಕ್ಷಕರೇ, 87 ಗ್ಯಾಂಗ್ಸ್ಟರ್ಗಳಿಗೆ ಗುಂಡನ್ನ ಇಟ್ಟು ಅವರಿಗೆ ಎನ್ಕೌಂಟರ್ ಅನ್ನ ಮಾಡ್ತಾರೆ. ಇಮ್ಯಾಜಿನ್ ಮಾಡಿ, ಒಂದಲ್ಲ ಎರಡಲ್ಲ 87 ಗ್ಯಾಂಗ್ಸ್ಟರ್ಗಳಿಗೆ ಗುಂಡನ್ನ ಹಾರಿಸ್ತಾರೆ. ಅದಕ್ಕೆ ಇವರನ್ನ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಕರೀತಾರೆ. ದಾವೂದ್ ಇಬ್ರಾಹಿಂ ಇರ್ಬೋದು, ಅಮರ್ ನಾಯಕ್ ಇರ್ಬೋದು, ಛೋಟಾ ರಾಜನ್ ಆಗಿರ್ಬೋದು, ಅರುಣ್ ಗೌಳಿ ಆಗಿರ್ಬೋದು, ಇವ್ರುಗಳ ಜೊತೆ ಏನು ಈ ಪಾತಾಕಿಗಳ ನಂಟು ಹೊಂದಿದ್ರು ಅವ್ರಿಗೆಲ್ರಿಗೂ ಕೂಡ ಗುಂಡನ್ನ ಹಾರಿಸಿದಂತ ಆ ಒಂದು ಖಡಕ್ ಪೊಲೀಸ್ ಇನ್ಸ್ಪೆಕ್ಟರ್ ಅಂದ್ರೆ ಅದು daya nayak ಅವರು. ಮುಂಬೈನಲ್ಲಿ ಅಪರಾಧ ವಿಭಾಗದ ಯೂನಿಟ್ ನಂಬರ್ 9 ಅಲ್ಲಿ ಮುಖ್ಯಸ್ಥರಾಗಿರ್ತಾರೆ. ಇವರೆಲ್ಲ ನಿಭಾಯಿಸಿರುವಂತಹ ಕೇಸ್ಗಳೆಲ್ಲವೂ ಕೂಡ ಹೈ ಪ್ರೊಫೈಲ್ ಕೇಸ್ಗಳಾಗಿರುತ್ತೆ. ಕಳೆದ ವರ್ಷವಷ್ಟೇ ಏನು ಸಲ್ಮಾನ್ ಖಾನ್ ಬಾಂದ್ರಾ ನಿವಾಸದ ಮೇಲೆ ಅಟ್ಯಾಕ್ ಆಗಿತ್ತು, ಅಂದ್ರೆ ಶೂಟ್ಔಟ್ ಆಗಿತ್ತು, ಆಗ್ಲೂ ಕೂಡ ಆ ಕೇಸನ್ನ ಇವರೇ ನೋಡ್ಕೊಂಡಿದ್ರು. ಸಲ್ಲು ಆಪ್ತ NCP ನಾಯಕ ಬಾಬಾ ಸಿದ್ದಿಕಿ ಹತ್ಯೆ ಪ್ರಕರಣ ತನಿಖೆಯನ್ನು ಕೂಡ ಇವರೇ ಮಾಡಿದ್ರು. ಇನ್ನು ಈಗ ಇತ್ತೀಚೆಗಂತೂ ನಟ ಸೈಫ್ ಅಲಿ ಖಾನ್ ಮೇಲೆ ಕೂಡ ದಾಳಿ ಆಗಿತ್ತು, ಅದನ್ನು ಕೂಡ ಇವರು ನಿಭಾಯಿಸಿದ್ರು. ಈ ರೀತಿಯಾಗಿ ಹೈ ಪ್ರೊಫೈಲ್ ಕೇಸ್ಗಳನ್ನ ನಿಭಾಯಿಸಿದಂತ ಆ ಒಂದು ಧೈರ್ಯ ಇರುವಂತ ಅಥವಾ ಆ ಖಡಕ್ ಆಗಿರುವಂತ ಪೊಲೀಸ್ ಇನ್ಸ್ಪೆಕ್ಟರ್ ನಮ್ಮ ಹೆಮ್ಮೆಯ ಕನ್ನಡಿಗ daya nayak ಅವರು. ಅಂದ್ರೆ ಹೇಗೆ ಅವರು ಕನ್ನಡಿಗ, ಮುಂಬೈಗೆ ಹೇಗೆ ಹೋದ್ರು, ಅಲ್ಲಿ ಯಾಕೆ ಪೊಲೀಸ್ ಆದ್ರು, ಅದಕ್ಕೂ ಕೂಡ ಕಾರಣ ಇದೆ. ಕಾರ್ಕಳದ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂತ daya nayak ಅವರು 1979ರಲ್ಲಿ ದುಡಿಮೆಗೆ ಅಂತ ಮುಂಬೈಗೆ ಹೋಗ್ತಾರೆ. ಬಹಳಷ್ಟು ಬಡ ಕುಟುಂಬದಲ್ಲಿ ಬಂದಿರ್ತಾರೆ, ದುಡ್ಡಿಗೆ ಏನೋ ಒಂದು ಬಹಳಷ್ಟು ಪ್ರಾಬ್ಲಮ್ ಇರುತ್ತೆ. ಆ ಒಂದು ಕಾರಣಕ್ಕೆ ಏನ್ ಮಾಡ್ತಾರೆ, ಕಾರ್ಕಳದಿಂದ ಇಡೀ ಕುಟುಂಬವೇ ಮುಂಬೈಗೆ ಹೋಗುತ್ತೆ. ಅದಾದ್ಮೇಲೆ ಅಲ್ಲಿ ಹೋದ ತಕ್ಷಣ ಅಲ್ಲಿಗೊಂದು ಚಿನ್ನದ ಆಸೆ ಆಯ್ತಾ? ಖಂಡಿತವಾಗ್ಲೂ ಇಲ್ಲ. ಫಸ್ಟ್ ಇನ್ಸ್ಪೆಕ್ಟರ್ ಆದ್ರ? ಇಲ್ಲ. ಫಸ್ಟ್ ಪ್ಲಂಬರ್ ಆಗಿ ಮತ್ತು ಕ್ಯಾಂಟೀನ್ ನಲ್ಲಿ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಾರೆ. ಆ ಕೆಲಸವನ್ನ ಮಾಡ್ಕೊಂತಾನೆ ಓದು ಕೂಡವನ್ನ ಮುಂದುವರಿಸ್ತಾರೆ. ಈ ಕಡೆ ಕೆಲಸ ಮಾಡೋದು, ಆ ಕಡೆ ಓದೋದು, ಸೊ ಎರಡನ್ನೂ ಕೂಡ ಒಂದ್ ರೀತಿಯಾಗಿ ತೂಗಿಸ್ಕೊಂಡು ಹೋಗ್ತಿರ್ತಾರೆ. ಇನ್ನು ಪದವಿಯನ್ನ ಮುಗಿಸ್ತಾರೆ. ನಂತರ 1995ರಲ್ಲಿ ಮಹಾರಾಷ್ಟ್ರ ಪೊಲೀಸ್ ವಿಭಾಗದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರಿ ಅವರ ದಕ್ಷತೆಯಿಂದ ಜನಪ್ರಿಯರಾಗ್ತಾರೆ. ನಿಜಕ್ಕೂ ಕೂಡ ಒಂದು ದಕ್ಷ ಆಫೀಸರ್ ಅಂತ ಹೇಳಿದ್ರೆ ಮುಂಬೈನಲ್ಲಿ ಎಲ್ಲರ ಬಾಯಲ್ಲಿ ಬರ್ತಾ ಇದ್ದಂಥದ್ದು daya nayak ಅವರು. ಅಷ್ಟು ದಕ್ಷ ನಾಯಕನಾಗಿದ್ರು. ಇನ್ನು ತಮ್ಮ ಹುಟ್ಟೂರ್ನಲ್ಲಿ ಈಗ್ಲೂ ಕೂಡ ಇದಷ್ಟೇ ಅಲ್ಲದೆ ತಾಯಿ ರಾಧಾ ಅಂದ್ರೆ ಅವ್ರ ತಾಯಿ ಏನಿದ್ರು ರಾಧಾ ನಾಯಕ್ ಅವರ ಹೆಸರಿನಲ್ಲಿ ಒಂದು ಟ್ರಸ್ಟ್ ಅನ್ನ ಕೂಡ, ಟ್ರಸ್ಟ್ ನಿಂದ ಶಾಲೆಯನ್ನ ಕೂಡ ಸ್ಥಾಪಿಸಿದ್ದಾರೆ. ನೂರಾರು ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಅವ್ರು ಕರ್ತವ್ಯ ಮಾಡ್ಬೇಕಿದ್ರೆ ಈ ದಾವೂದ್, ಛೋಟಾ ರಾಜನ್ ಸೇರಿ ಗ್ಯಾಂಗ್ ಸದಸ್ಯರ ಮೇಲೆ ಗುಂಡೇಟನ್ನ ಕೂಡ ಹಾರಿಸಿರ್ತಾರೆ. ಸೊ ಇಷ್ಟರ ಮಟ್ಟಿಗೆ ಅವ್ರು ಇದಾಗ್ಬೇಕಂತ ಹೇಳಿದ್ರೆ, ದಾವೂದ್ ಅಂತ ಹೇಳಿದ್ರೆ ನಮ್ಗ್ ಗೊತ್ತು ಯಾವ ಮಟ್ಟಕ್ಕೆ ಅಷ್ಟು ದೊಡ್ಡ ರೌಡಿ ಅಂತ. ಆ ರೌಡಿಗೆ ನಂಟಿದ್ದವ್ರಿಗೆಲ್ರಿಗೂ ಕೂಡ ಎನ್ಕೌಂಟರ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಧೈರ್ಯ, ಆ ಬೋಲ್ಡ್ನೆಸ್ ಮೇ ಬಿ daya nayak ಅವ್ರು ಬಿಟ್ರೆ ಯಾರಿಗೂ ಬರೋದಿಲ್ಲ ಅನ್ಸುತ್ತೆ. ಸೊ ಈ ರೀತಿಯಾಗಿದ್ದಂತ ಅವ್ರ ಒಂದು ಜೀವನದಲ್ಲಿ ಒಂದು ಕಹಿ ಘಟನೆ ನಡೆಯುತ್ತೆ. ಏನದು ಕಹಿ ಘಟನೆ? 2006ರಲ್ಲಿ ಮಾಜಿ ಪತ್ರಕರ್ತ ಕೇತನ್ ತಿರೋಡ್ಕರ್ daya nayak ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಬಹಳಷ್ಟು ಕುಗ್ಬಿಡ್ತಾರೆ daya nayak ಅವರು. ಯಾಕಂತ ಹೇಳಿದ್ರೆ ಅಷ್ಟು ದಕ್ಷ ಆಫೀಸ್ ಆಗಿ ಅಥವಾ ಅಷ್ಟು ಬೋಲ್ಡ್ ಆಗಿ ಒಂದು ಖಡಕ್ ಆಗಿದ್ದಂತ ಇನ್ಸ್ಪೆಕ್ಟರ್ ಮೇಲೆ ಒಬ್ರು ಜರ್ನಲಿಸ್ಟ್ ಬಂದು ಭ್ರಷ್ಟಾಚಾರದ ಆರೋಪ ಮಾಡ್ತಾರೆ ಅಂತ ಹೇಳಿದ್ರೆ ಹೇಗ್ ಆಗಿರ್ಬೇಡ ಆಗ ಅವ್ರಿಗೆ. ಇದಷ್ಟೇ ಅಲ್ಲ, ACB ಇಂದ ಬಂಧನ ಕೂಡ ಆಗತ್ತೆ ಅವ್ರದ್ದು. ಬಂಧನ ಆದ್ಮೇಲೆ ಅವ್ರನ್ನ ಅಮಾನತುಗೊಳಿಸಲಾಗತ್ತೆ. ಸೊ ಇದೆಲ್ಲ ಆದ ನಂತರ ಸುಪ್ರೀಂ ಕೋರ್ಟ್ಗೆ ಈ ಒಂದು ಕೇಸ್ ಹೋಗುತ್ತೆ. ಅಲ್ಲಿ ವಾದ ಪ್ರತಿವಾದ ಎಲ್ಲವನ್ನ ಆಲಿಸಿದ್ಮೇಲೆ ಅಥವಾ ಅದನ್ನ ತನಿಖೆಯನ್ನ ಮಾಡಿದ್ಮೇಲೆ ಈ ಆರೋಪಗಳೆಲ್ಲ ಏನ್ ಬಂತು ಇದನ್ನೆಲ್ಲವನ್ನು ಕೂಡ ರದ್ದುಗೊಳಿಸುತ್ತೆ. ಅದಾದ ನಂತರ 2012ರಲ್ಲಿ ಮತ್ತೆ ಸೇವೆಗೆ ಸೇರ್ಪಡೆ ಆಗ್ತಾರೆ. ಮತ್ತೆ ಅವರ ಒಂದು ಸೇವೆ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಇನ್ನು ನಾನು ಆಗ್ಲೇ ಹೇಳ್ತಾ ಇದ್ದೆ ಪ್ರಾರಂಭದಲ್ಲಿ, daya nayak ಅವರ ಮೇಲೆ ಬಹಳಷ್ಟು ಸಿನಿಮಾಗಳು ಕೂಡ ಬಂದಿದೆ. ನೀವು ಆಲ್ರೆಡಿ ನೋಡಿರ್ತೀರ, ಎನ್ಕೌಂಟರ್ ಸ್ಪೆಷಲಿಸ್ಟ್ ಅವರ ಜೀವನ ಗಾಥೆ ಹಲವು ಸಿನಿಮಾ ಕಥೆಗಳಿಗೆ ಒಂದು ರೀತಿಯಾಗಿ ಸ್ಫೂರ್ತಿಯಾಗಿತ್ತು. ಬಾಲಿವುಡ್ ನಲ್ಲಿ ಹಬ್ ತಕ್ ಚಪ್ಪನ್ ಮತ್ತು ಡಿಪಾರ್ಟ್ಮೆಂಟ್ ನಂತಹ ಸಿನಿಮಾಗಳು ಕೂಡ ಬಂದಿದೆ. ಕನ್ನಡದಲ್ಲೂ ಕೂಡ ಎನ್ಕೌಂಟರ್ daya nayak ಅಂತಾನೆ ಒಂದು ಚಿತ್ರವನ್ನ ಕೂಡ ಮಾಡಿದ್ದಾರೆ, ನೀವು ಕೂಡ ನೋಡಿರ್ತೀವಿ. ಸೊ ಅವರ ಒಂದು ಜೀವನವನ್ನ ಆಧರಿಸಿ ಬಂದಂತಹ ಸಿನಿಮಾಗಳು ಕೂಡ ಇದಾಗಿದೆ. ಬಾಲಿವುಡ್ ನಿಂದ ಹಿಡಿದು ನಮ್ಮ ಸ್ಯಾಂಡಲ್ವುಡ್ ವರೆಗೂ ಕೂಡ ಅವರ ಕಥೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟದ ಒಂದು ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಥವಾ ಖಡಕ್ ಪೊಲೀಸ್ ಆಫೀಸರ್. ನಾನು ಅದಕ್ಕೆ ಹೇಳಿದ್ದು ಪ್ರಾರಂಭದಲ್ಲೇ, ಯಾವ ಹೀರೋಗಿಂತನೂ ಏನ್ ಕಮ್ಮಿ ಇಲ್ಲ daya nayak ಅವರು ಅಂತ. ಸೊ ಈಗ ಇಷ್ಟು ವರ್ಷ ಸೇವೆಗಳನ್ನ, ಅಂದ್ರೆ 3 ದಶಕಗಳ ಕಾಲ ಅವರು ಸೇವೆಯನ್ನ ಸಲ್ಲಿಸಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಸೊ ನಿಮಗೂ ಕೂಡ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಆ ದಾವೂದ್ ಇಬ್ರಾಹಿಂ ಅನ್ನೋ ಒಂದು ಟೈಮ್ ನಲ್ಲಿ ಯಾವ್ದಕ್ಕೂ ಕೂಡ ತಲೆ ಕೆಡ್ಸ್ಕೊಳ್ದೆ, ಯಾವ್ದು ಗೊಡ್ಡು ಬೆದರಿಕೆಗಳಿಗೂ ಕೂಡ ತಲೆ ಕೆಡ್ಸ್ಕೊಳ್ದೆ, ಅವ್ರಿಗೆ ಏನು ನಂಟಿತ್ತು ಅವ್ರಿಗೆಲ್ಲರೂ ಕೂಡ ಎನ್ಕೌಂಟರ್ ಮಾಡ್ಕೊಂಡ್ ಬರ್ತಾರೆ. ಸೊ ಅದಕ್ಕೆ daya nayak ಅವ್ರನ್ನ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಕರೆಯುವಂಥದ್ದು. ಸೊ ಇಷ್ಟು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಖಡಕ್ ಆಫೀಸರ್ ಆಗಿದ್ದಂತವ್ರು ರಿಟೈರ್ಡ್ ಆಗ್ತಾ ಇದ್ದಾರೆ. ಸರ್, ನಿಮಗೆ ಒಳ್ಳೇದ್ ಮಾಡ್ಲಿ, ಆ ದೇವ್ರು ಆಯುಷ್ಯ ಆರೋಗ್ಯವನ್ನ ಕೊಟ್ಟು ನಿಮ್ಗೆ ಕಾಪಾಡ್ಲಿ. ನಿಮ್ಮಂತ ಪೊಲೀಸ್ ಆಫೀಸರ್ ನಮ್ಮ ಸಮಾಜಕ್ಕೆ ನಿಜಕ್ಕೂ ಕೂಡ ಬೇಕು. ಅವ್ರನ್ನ ನೋಡಿ ಎಷ್ಟೋ ಜನ ಇನ್ಸ್ಪೈರ್ ಆಗಿರೋರು ಕೂಡ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿರೋರು ಕೂಡ ಇದ್ದಾರೆ. ಸೊ ಇದೇ ರೀತಿಯಾಗಿ ಯಾರೆಲ್ಲ ನೀವು ಆಫೀಸರ್ಸ್ ಗಳಿದ್ದೀರಾ, ಇದೇ ರೀತಿಯಾಗಿ ಒಂದು ಮಾದರಿ ಆಗ್ಬೇಕು. ನಿಮ್ಮಂತ ಒಂದು ಪೊಲೀಸ್ ಆಫೀಸರ್ ನಮ್ಮ ಸಮಾಜಕ್ಕೆ ಬೇಕು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.